ಈಶಾನ್ಯದಲ್ಲಿ ದೇವರ ಮನೆ ಬಗ್ಗೆ ಹೇಳ್ತಿದ್ದೆ, ಅದು ತಪ್ಪು ಅಂತ. ಆದರೂ ಈಶಾನ್ಯದಲ್ಲಿ ಕಲ್ಲನ್ನು ಇಟ್ಟುಕೊಳ್ಳಬಾರ್ದು. ಅದೇ ಥರ ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮನೆಯಲ್ಲಿ ಪೂರ್ವ ಆಗ್ನೇಯಕ್ಕೆ ಒಲೆಯನ್ನಿಟ್ಟು ಪೂಜೆ ಮಾಡಿ ಅಲ್ಲೇ ಅಡುಗೆ ಮಾಡಬೇಕು. ಆದರೆ ಇತ್ತೀಚೆಗೆ ಅದನ್ನು ಶಾಸ್ತ್ರಕ್ಕೋಸ್ಕರ ಇಟ್ಕೊಂಡು ಪೂಜೆ ಮಾಡೋದು ಮಾತ್ರ ಇಟ್ಕೊತಾರೆ. ಅಡುಗೆ ಮಾಡುವ ದಿಕ್ಕು ಪೂರ್ವ ಆಗ್ನೇಯ ಆದರೆ ಟಾಯ್ಲೆಟ್ಗೆ ಹೋಗುವ ದಿಕ್ಕು ದಕ್ಷಿಣಕ್ಕೆ ಮುಖ ಮಾಡಬಹುದು ಅಥವಾ ಉತ್ತರಕ್ಕೆ ಮುಖ ಮಾಡಬಹುದು. ಪರಿಸ್ಥಿತಿ ಏನಾಗಿದೆ ಅಂದರೆ ಅನುಕೂಲ ಸಿಂಧು ಆಗಿದೆ. ನೋಡಿ, ಇದು ದಕ್ಷಿಣ ದಿಕ್ಕು. ಟಾಯ್ಲೆಟ್ಗೆ ಮುಖ ಮಾಡಿ ನಾವು ಟಾಯ್ಲೆಟ್ ಹೋಗೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ನಾವು ಅಡುಗೆ ಮಾಡಬಾರದು. ಅಡುಗೆ ಮಾಡುವಂಥ ಹೆಣ್ಣು ಮನೆಯಲ್ಲಿ ಎಲ್ಲರೂ ಸಂಕಷ್ಟಕ್ಕೆ ಒಳಗಾಗುತ್ತಾರೆ. ಆರೋಗ್ಯವು ವೃದ್ಧಿಯಾಗುವುದಿಲ್ಲ, ಆರೋಗ್ಯ ನಶಿಸುತ್ತದೆ, ಮೊಣಕಾಲು ನೋವು ಬರುತ್ತೆ, ಸುಸ್ತಾಗುತ್ತೆ, ಅವರಿಗೆ ಸ್ಟ್ಯಾಮಿನಾ ಇರುವುದಿಲ್ಲ. ಆ ಒಂದು ಕಷ್ಟ ಬರುವುದೇ ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆ ಮಾಡೋದ್ರಿಂದ. ಸುತ್ತುವಂಥ ಭೂಮಿಗೆ, ಹರಿಯುವಂಥ ನೀರಿಗೆ ವಾಸ್ತು ಅಂತ ಕೇಳುವಂಥ ವ್ಯಕ್ತಿಗಳಿಗೆ ಇದು ಉತ್ತರ ಕೊಡ್ತಿದ್ದೇನೆ. ಸುತ್ತುವಂಥ ಭೂಮಿಗೆ ಅಂಕಾಂಶ ರೇಖಾಂಶ ಇರುತ್ತದೆ, ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್. ನೋಡಿ, ದಕ್ಷಿಣ ನೈಋತ್ಯದಲ್ಲಿ ಈ ರೀತಿ ಕೊಳಾಯಿ ಹಾಕಿಕೊಂಡು ವಾಶ್ ಬೇಸಿನ್ ಇಟ್ಟುಕೊಂಡದಲ್ಲಿ ಮನೆಯಲ್ಲಿ ಸಾಂಕ್ರಾಮಿಕ ಕಾಯಿಲೆಗಳು ಬರುತ್ತದೆ. ಹಾಗೂ ಹೆಣ್ಣಿಗೆ ದುರಾಲೋಚನೆಗಳು, ಕೆಟ್ಟ ಆಲೋಚನೆಗಳನ್ನು ಇದು ಉದ್ಭವ ಮಾಡಲು ಯಶಸ್ವಿಯಾಗುತ್ತದೆ. ನೋಡ್ಕೊಳ್ಳಿ, ಹುಷಾರಾಗ್ರಿ,
ಜಾಗೃತರಾಗ್ರಿ. ಅಡುಗೆ ಮನೆಗೂ ಬೇಸಿನ್ಗೂ ವ್ಯತ್ಯಾಸ ತಿಳಿಯಿರಿ.